ಮಹಾಮಾರಿ ಸಾಂಕ್ರಾಮಿಕ ರೋಗವು ಜನರ ನಿದ್ದೆಗೆಡಿಸಿದೆ. ಏರಿಕೆ ಮುಖವಾಗಿ ಸಾಗುತ್ತಿರುವ ಡೆಂಗ್ಯೂ ಪ್ರಕರಣಗಳನ್ನು ಹತೋಟಿಗೆ ತರಲು ಅಧಿಕಾರಿಗಳು ಸನ್ನದ್ಧರಾಗಬೇಕು ಎಂದು ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷ ರೆಡ್ಡಿಹಳ್ಳಿ ವೀರಣ್ಣ ಆಕ್ರೋಶ ವ್ಯಕ್ತಪಡಿಸಿದರು. ಅವರು ನಗರದ ತಾಲೂಕು ಪಂಚಾಯಿತಿ ಮುಂದೆ ಪ್ರತಿಭಟನೆ ನಡೆಸಿ ಮಾತನಾಡಿದರು. ತಾಲೂಕಿನ ಸುಮಾರು 40 ಗ್ರಾಮ ಪಂಚಾಯಿತಿಗಳಲ್ಲಿ ಸ್ವಚ್ಛತೆ ಮಾಡಿಸುವ ಮೂಲಕ ಅಧಿಕಾರಿಗಳ ಡೆಂಗ್ಯೂ ಎಂಬ ಮಹಾಮಾರಿ ಕಾಯಿಲೆ ಹೊಡೆದೋಡಿಸಬೇಕು. ತಾಲೂಕಿನಲ್ಲಿ ಸುಮಾರು 32 ಪ್ರಕರಣಗಳು ಇದ್ದು ಅವುಗಳನ್ನು ಹತೋಟಿಯಲ್ಲಿ ಇಡಬೇಕು. ಗ್ರಾಮದಲ್ಲಿ ಚರಂಡಿ, ರಸ್ತೆಗಳು ಹೀಗೆ ನೀರು ನಿಲ್ಲುವ ಹೊಂಡಗಳನ್ನು ಸ್ವಚ್ಛತೆ ಮಾಡುವ ಮೂಲಕ ಸಾರ್ವಜನಿಕರ ರಕ್ಷಣೆಗೆ ಮುಂದಾಗಬೇಕು ಎಂದರು. ಇದೇ ಸಂದರ್ಭದಲ್ಲಿ ಹಲವು ರೈತ ಮುಖಂಡರು ಭಾಗವಹಿಸಿದ್ರು.
ಇದ್ದಾರೆ. ಆದ್ದರಿಂದ ಇವತ್ತು ಏನು ನಾವು ತಾಲೂಕ್ ಪಂಚಾಯತಿಗೆ ಬಂದಿರತಕ್ಕಂಥ ಒಂದು ಅವಕಾಶ ಏನಪ್ಪ ಅಂದರೆ, ಇದು ಏನು ನಮ್ಮ ರಾಜ್ಯಾದ್ಯಂತ ಕೂಡ ಒಂದು ಮಹಾಮಾರಿ ಡೆಂಗಿ ಜ್ವರ ಆವರಿಸಿಕೊಂಡು ಇವತ್ತು ಬಹಳಷ್ಟು ಜನ ಮಕ್ಕಳಿಗೆ ತೊಂದರೆ ಕೊಡ್ತಕ್ಕಂಥ ಒಂದು ಮಾರಿ ರೋಗ. ಆದ್ದರಿಂದ ಈಗ ನಮ್ಮ ಚಳ್ಳಕೆರೆ ತಾಲೂಕಿಗೆ ಕೂಡ ವ್ಯಾಪಿಸಿದೆ. ಆದರೆ ನಮ್ಮ ಚಳ್ಳಕೆರೆ ತಾಲೂಕಲ್ಲಿ 30ರಿಂದ 32 ಡೆಂಗಿ ಜ್ವರ ಪತ್ತೆ ಆಗಿದ್ದಾವೆ. ಅದರಿಂದ ಬಹಳ ಎಚ್ಚರಿಕೆಯಿಂದ ನಾವು ಜೀವನ ಮಾಡ್ತಕ್ಕಂಥ ಒಂದು ಭಯದ ವಾತಾವರಣದಲ್ಲಿ ಇವತ್ತು ಬದುಕ್ತಾ ಇದ್ದೀವಿ. ಆ ಕಾರಣದಿಂದ ಏನು ಇವತ್ತು ಸಂಬಂಧಪಟ್ಟ ಒಂದು ಇಲಾಖೆ ಏನಿದೆ, ಇದು ಎಲ್ಲ ನಮ್ಮ 40 ಗ್ರಾಮ ಪಂಚಾಯತ್ಗಳಿಗೆ ಒಂದು ಅವಕಾಶ ಪ್ರೆಷರ್ ಹಾಕಿ ಅಲ್ಲಿನ ಸ್ವಚ್ಛತೆಗಳನ್ನು ಮತ್ತು ಏನು ಸೊಳ್ಳೆ ಕಾಟ ಇದ್ದಾವೆ, ಸೊಳ್ಳೆಗಳಿಂದ ಡೆಂಗಿ ಬರೋದಂತ ಏನು ಡಾಕ್ಟ್ರು ಹೇಳ್ತಾ ಇದ್ದಾರೆ. ಅದರಿಂದ ಅಂಥ ಸೊಳ್ಳೆಗಳನ್ನು ನಿರ್ಮೂಲನೆ ಮಾಡ್ತಕ್ಕಂಥ ಕೆಲಸ ಈ ಪಂಚಾಯತಿ ಒಳಗಡೆ ಮಾಡಬೇಕು. ಯಾಕಂದರೆ ಸೊಳ್ಳೆಗಳ ಎಲ್ಲಿ ತಾಣ ಇದೆ, ಎಲ್ಲಿ ಅವಕಾಶ ಇದೆ, ಅವು ನಿಂತ್ಕೊಳ್ಳೋಕ್ಕೆ ಏನು ವ್ಯವಸ್ಥೆ ಇದೆ, ಹಳ್ಳಿಗಳಲ್ಲಿ ಒಂದು ಚರಂಡಿ ಆಗಿರ್ಬೋದು, ನೀರು ನಿಂತ್ಕೊಂಬ ಜಾಗ ಆಗಿರ್ಬೋದು, ಅವನ್ನ ಮುಚ್ಚಂಥದ್ದು ಇಲ್ಲ ಅವಕ್ಕೆ ಏನಾದರೂ ಔಷಧ ಹೊಡೆಯಂಥದ್ದು ಕೆಲಸ ಮಾಡಬೇಕಾಗಿತ್ತು. ಆದರೆ ಈಗ ನನಗೆ ಅನಿಸ್ತಾ ಇರೋದು ಏನಪ್ಪ ಅಂದರೆ, ಎಲ್ಲ ಇಲಾಖೆಗಳು ಕೂಡ ಇವತ್ತು ಭಾಳ ಬೇಜವಾಬ್ದಾರಿ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂದರೆ ಮನೆಗೆ ಬೆಂಕಿ ಬಿದ್ದಾಗ ಬಾವಿ ತೋಡಕ್ಕೆ ಬರ್ತಾ ಇದ್ದಾರೆ ಇವರೆಲ್ಲ. ಮುಂಜಾಗ್ರತವಾಗಿ ಕ್ರಮಗಳನ್ನು ಯಾರು ತಗೊಳ್ತಾ ಇಲ್ಲ.